ಪಶ್ಚಿಮ ಘಟ್ಟದ ದಟ್ಟ ಕಾನನದ ತಪ್ಪಲಲ್ಲಿ ಅಡಿಕೆ ತೆಂಗಿನ ಮರ ಭತ್ತದ ಗದ್ದೆಯ ಪಚ್ಚೆ ಪರಿಸರದ ಮಧ್ಯೆ ತನಗೆ ಶರಣು ಬಂದವರಿಗೆ ಅಭಯವನ್ನೀಯುತ್ತಾ ಪೂಜಿಸಲ್ಪಡುವ ವನದುರ್ಗೆಯ ಶ್ರೀ ಕ್ಷೇತ್ರವೇ ಶಿಬಾಜೆಯ ಶ್ರೀ ಮೊಂಟೆತ್ತಡ್ಕ ಶ್ರೀ ಕ್ಷೇತ್ರ. ಮೊಂಟೆತ್ತಡ್ಕ ಶ್ರೀ ಕ್ಷೇತ್ರದ ಪರಿಚಯ. ಸದಾ ನೀರಿನಾಶ್ರಯ ಹಾಗೂ ತಂಪು ವಾತಾವರಣದ ತಾಣವಾಗಿರುವ ಈ ದುರ್ಗೆಯ ಸನ್ನಿಧಿಯು ಭಾವುಕರನ್ನ ಕೈಬೀಸಿ ಕರೆದು ನೆಮ್ಮದಿ ನೀಡುವ ಪುಣ್ಯಕ್ಷೇತ್ರ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತ ಐದರಲ್ಲಿ ಉದನೆ ಎಂಬಲ್ಲಿಂದ ಸುಮಾರು ನಾಲ್ಕು ಕಿಲೋಮೀಟರ್ ಅಂತರದಲ್ಲಿರುವ ಈ ಕ್ಷೇತ್ರವು ಜಿಲ್ಲಾ ಕೇಂದ್ರ ಮಂಗಳೂರಿನಿಂದ ತೊಂಬತ್ತೆರಡು ಕಿಲೋಮೀಟರ್ನಷ್ಟು ಹಾಗೂ ಪ್ರಸಿದ್ಧ ಕ್ಷೇತ್ರ ಧರ್ಮಸ್ಥಳದಿಂದ ಕೇವಲ ಮೂವತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಶ್ರೀ ಕ್ಷೇತ್ರದ ಇತಿಹಾಸ. ಪ್ರಾಚೀನ ಕಾಲದಲ್ಲಿ ಈ ಪರಿಸರದಲ್ಲಿ ನೆಲೆಸಿದ್ದ ಬಿಲ್ಲವ ಜಾತಿಯ ಕುಮಾರನೆಂಬವನು ಕಾಡಿನಲ್ಲಿರುವ ಬೈನೆ ಜಾತಿಯ ಮರದಿಂದ ಶೇಂದಿಯನ್ನ ಸಂಗ್ರಹಿಸುವ ಕಾಯಕದಲ್ಲಿ ತೊಡಗಿದ್ದನು. ಹೀಗಿರುತ್ತಿರಲು ಅದೊಂದು ದಿನ ಆತ ಮರವೇರಿ ಕುಳಿತಿದ್ದಾಗ ಅಲ್ಲೇ ಸನಿಹ ಪರಿಸರದಲ್ಲಿ ಸುಂದರ ತೇಜೋಮಯ ಸೌಂದರ್ಯ ಸಂಪನ್ನೆಯಾದ ಕನ್ಯೆಯೊಬ್ಬಳು ಉಯ್ಯಾಲೆಯಾಡುತ್ತಾ ವಿಹರಿಸುತ್ತಿರುವ ಸುಂದರ ದೃಶ್ಯವನ್ನ ಕಂಡು ರೋಮಾಂಚನಗೊಂಡನು. ದಟ್ಟಾರಣ್ಯದಲ್ಲಿ ಏಕಾಂಗಿ ಕನ್ಯೆಯೊಬ್ಬಳನ್ನು ನೋಡಿ ಆಶ್ಚರ್ಯಗೊಂಡ ಆತ ಕುತೂಹಲದಿಂದ ಮರದಿಂದ ಇಳಿದು ಅಲ್ಲೇ ಮರೆಯಲ್ಲಿ ಬಂಡೆಯ ಮೇಲೆ ಕುಳಿತು ಆಕೆಯನ್ನ ತದೇಕ ಚಿತ್ತದಿಂದ ಗಮನಿಸಿದನು. ದಿನವೂ ಆ ಕನ್ಯೆ ಅಲ್ಲೇ ಉಯ್ಯಾಲೆಯಲ್ಲಿಯೇ ಆಡುತ್ತಿರುವುದನ್ನ ಕಂಡನು. ದಿನವೂ ಆಕೆಯ ಉಯ್ಯಾಲೆ ಆಟ ನಡೆದೇ ಇತ್ತು. ಈಕೆ ಯಾರೆಂಬುದನ್ನು ಅರಿಯಲು ಉತ್ಸುಕನಾದ ಬಿಲ್ಲವ ಕುಮಾರನು ಕ್ರಮೇಣ ತನ್ನ ಕಾಯಕದಲ್ಲಿ ನಿರಾಸಕ್ತನಾದನು. ಇದರಿಂದ ಶೇಂದಿ ಸಂಗ್ರಹದಲ್ಲಿ ಕೊರತೆ ಉಂಟಾಗಿ ಆದಾಯವೂ ಸಹ ಕುಂಠಿತವಾಯಿತು. ಹೀಗೆ ಆತನ ಕುಟುಂಬದ ಜೀವನವೂ ಸಹ ದುರಸ್ತವಾಯಿತು. ಕುಮಾರನ ಹೆಂಡತಿಯು ಇದರಿಂದ ಚಿಂತಿತಳಾದಳು. ಕಾರಣವನ್ನ ಹುಡುಕುವ ಉದ್ದೇಶದಿಂದ ಆಕೆ ಅದೊಂದು ದಿನ ಗಂಡನನ್ನ ಹಿಂಬಾಲಿಸಿದಳು. ಹೆಂಡತಿಯ ನಡೆಯನ್ನ ಗಮನಿಸಿದಂತಹ ಕುಮಾರನು ಅಂದು ಕೂಡ ಸಹಜವಾಗಿಯೇ ಆ ಅಪರಿಚಿತೆ ಕನ್ಯೆಯನ್ನ ನೋಡುವುದರಲ್ಲೇ ಮಗ್ನನಾದನು. ಇದರಿಂದ ಕುಪಿತಳಾದ ಹೆಂಡತಿಯು ಗಂಡನನ್ನ ಗಂಡನ ಗುಣವನ್ನ ಅನ್ಯಥಾ ಭಾವಿಸಿ ಅಲ್ಲೇ ನಿಂದಿಸತೊಡಗಿದಳು. ಅನಿರೀಕ್ಷಿತವಾದ ಈ ಘಟನೆಯಿಂದ ಉಯ್ಯಾಲೆಯಲ್ಲಿ ನಿರತ ಕನ್ಯೆಯು ಏಕಾಂತಕ್ಕೆ ಭಂಗ ಉಂಟಾದಾಗ ತನ್ನ ನಿಜ ರೂಪವನ್ನ ಪ್ರಕಟಗೊಂಡಳು. ಶ್ರೀ ದುರ್ಗೆಯೇ ಸಾಮಾನ್ಯ ಕನ್ಯೆಯಂತೆ ಆ ಪರಿಸರದಲ್ಲಿ ವಿಹರಿಸುತ್ತಿದ್ದಳು ಎಂದು ಅರಿವಾದೊಡನೆ ಆ ಬಿಲ್ಲವ ದಂಪತಿಗಳು ತಮ್ಮಿಂದಾದ ಪ್ರಮಾದಕ್ಕೆ ಪಶ್ಚಾತ್ತಾಪಗೊಂಡರು. ಆದರೆ ಶ್ರೀ ದುರ್ಗೆಯು ತನಗಾದ ಅವಮಾನಕ್ಕೆ ಈ ದಂಪತಿಗಳನ್ನು ಪಾಷಾಣ ರೂಪ ತಾಳುವಂತೆ ಶಪಿಸಿದಳು. ಉಂಟಾದ ಕೋಪದಿಂದ ಅವಳ ಶರೀರವು ಕಂಪಿಸಿ ಶಿಲಾಖಂಡಗಳಾಗಿ ಛಿದ್ರಗೊಂಡಿತು. ಶಿಲೆಯ ಕೆಲವು ಚೂರುಗಳು ಪರಸ್ಪರ ವಿರುದ್ಧ ದಿಕ್ಕಿನೆಡೆಗೆ ಸಿಡಿದವು. ದುರ್ಗೆಯು ಅದೃಶ್ಯಳಾದಳು.
ದೇವಿ ಅಂಶವು ಆ ಕಲ್ಲಿನ ಚೂರುಗಳಲ್ಲಿ ಮಿಳಿತವಾಯಿತು. ದುಃಖಿತರಾದ ಬಿಲ್ಲವ ದಂಪತಿಗಳು ಧರೆಮುಟ್ಟಿ ಕ್ಷಮೆಯಾಚಿಸುತ್ತಾ ಶಾಪದಿಂದ ಮುಕ್ತಿಗೊಳಿಸಲು ಗೋಗರೆದರು. ದಂಪತಿಗಳು ಗೋಗರೆಯುತ್ತಿದ್ದಂತೆಯೇ ಎಲೈ ದಂಪತಿಗಳಿರ, ನನ್ನ ಅಂಶವಿರುವ ಈ ಪವಿತ್ರ ಸ್ಥಳದ ರಕ್ಷಣೆಗಾಗಿ ನಿಮ್ಮಿಬ್ಬರ ಸಾನ್ನಿಧ್ಯವು ಚಿರಕಾಲ ಇರಲಿ ಎಂಬ ಅಶರೀರವಾಣಿಯೊಂದು ಕೇಳಿಬಂತು. ಇದರಿಂದ ಆ ದಂಪತಿಗಳು ಸಮಾಧಾನವನ್ನಗೊಂಡರು. ಶ್ರೀ ಕ್ಷೇತ್ರದ ಶಿಲಾ ಸ್ಮಾರಕ ಕತೆಗೆ ಸಾಕ್ಷ್ಯವೆಂಬಂತೆ ಉತ್ತರಾಭಿಮುಖವಾಗಿ ಮೊಂಟೆತ್ತಡ್ಕ ದೇಗುಲದ ಆಗ್ನೇಯ ದಿಕ್ಕಿನಲ್ಲಿ ಜೋಡಿ ಶಿಲಾಸ್ತಂಭಗಳು ಬಿಲ್ಲವ ಕುಮಾರ ಹಾಗೂ ದಂಪತಿಯ ಸ್ಮಾರಕಗಳಾಗಿ ಪುರಾತನ ಕಾಲದಿಂದಲೂ ಇವೆ. ಶಿಬಾಜೆಯನ್ನು ಒಳಗೊಂಡು ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇಂತಹುದೇ ಆಹ್ಲಾದಕರ ಪರಿಸರವಿರುವ ಬೂಡು ಮುಗೇರು ಮತ್ತು ಅಮ್ಮಾಜೆ ಎಂಬ ಮೂರು ಕ್ಷೇತ್ರಗಳ ದೇಗುಲಗಳಲ್ಲಿ ಶ್ರೀ ದುರ್ಗೆಯು ಶಿಲಾರೂಪದಲ್ಲಿ ಆಧರಿಸಲ್ಪಡುತ್ತಿದ್ದಾಳೆ. ವಿಶಿಷ್ಟವಾದ ಈ ಶಿಲಾಖಂಡದಲ್ಲಿ ಏಕರೂಪದ ಸಾಮ್ಯತೆ ಇರುವುದನ್ನು ನಾವು ಕಾಣಬಹುದು. ಇನ್ನು ಮೊಂಟೆತ್ತಡ್ಕ ಶ್ರೀ ಕ್ಷೇತ್ರದ ವಿಶೇಷ ಸೇವೆಗಳು ಮತ್ತು ಹರಕೆಗಳು. ಕೃಷಿಕ ಜನರು ತಾವು ಸಾಕಿದ ಜಾನುವಾರುಗಳ ಒಳಿತನ್ನ ಬಯಸಿ ಮೊಂಟೆ ಅಂದರೆ ದನಗಳ ಕೊರಳಿಗೆ ಕಟ್ಟುವ ಬಿದಿರಿನ ಗಂಟೆಯನ್ನ ಶ್ರೀ ದುರ್ಗೆಗೆ ಒಪ್ಪಿಸುವ ಹರಕೆಯ ರೂಪದಲ್ಲಿ ಒಪ್ಪಿಸುವ ವಿಶೇಷ ಸಂಪ್ರದಾಯ ಇಲ್ಲಿದೆ. ತಮ್ಮ ಇನ್ನಿತರ ಅಭೀಷ್ಟಗಳನ್ನು ಈಡೇರಿಸಲು ಶ್ರೀ ದುರ್ಗೆಗೆ ಸೀರೆ, ಇಷ್ಟಾನುಸಾರ ಮಣ್ಣಿನ ಅಥವಾ ಬೆಳ್ಳಿಯ ಪ್ರತಿಕೃತಿಗಳನ್ನ, ಸಂಬಂಧಿ ಕಾಯಿಲೆಗಳಿಗೆ ಬಾವಿಯ ಹಗ್ಗ ಹರಕೆ ಸಲ್ಲಿಸುವ ವಿಶಿಷ್ಟ ಸಂಪ್ರದಾಯವೂ ಇಲ್ಲಿದೆ. ಮದುವೆ ಪ್ರಾಯದ ಯುವತಿಯರಿಗೆ ವಿವಾಹ ಯೋಗ ಬರುವಂತೆ ಕುಂಕುಮಾರ್ಚನೆಯನ್ನು ಅರ್ಪಿಸಲಾಗುತ್ತದೆ. ಅಗಳು ಪಾಯಸ, ಹಾಲು ಪಾಯಸ ಇವು ದೇವರಿಗೆ ಸಮರ್ಪಿಸಲಾಗುವ ವಿಶೇಷ ನೈವೇದ್ಯ. ಮೊಂಟೆತ್ತಡ್ಕ ದೇವಸ್ಥಾನದಲ್ಲಿ ಇರುವ ಸೇವೆಗಳು: ಅಗಳು ಪಾಯಸ, ಹಾಲು ಪಾಯಸ, ಮಹಾಪೂಜೆ, ಶಾಶ್ವತ ಪೂಜೆ, ಕುಂಕುಮಾರ್ಚನೆ, ಪಂಚಕಜ್ಜಾಯ, ಸಮಾರಾಧನೆ, ರಂಗಪೂಜೆ, ಹೂವಿನ ಪೂಜೆ, ನಂದಾದೀಪ, ಅನ್ನಪ್ರಾಶನ, ಅನ್ನ ಸಂತರ್ಪಣೆ, ಅಮೃತಪಡಿ ಸೇವೆ ಮತ್ತು ಹಣ್ಣುಕಾಯಿ. ಸುಮಾರು ಎಂಟು ನೂರು ವರ್ಷಗಳ ಇತಿಹಾಸವಿರುವ ಈ ದೇವಾಲಯವು ಎರಡು ಸಾವಿರದ ಒಂದರಲ್ಲಿ ಶಿಲಾಮಯ ಗರ್ಭಗುಡಿ ನಿರ್ಮಾಣದೊಂದಿಗೆ ಪ್ರತಿಷ್ಠೆ ಬ್ರಹ್ಮಕಲಶವು ಭಾರಿ ವಿಜೃಂಭಣೆಯಿಂದ ನಡೆದು ಕೃಷಿಕರ ಒಗ್ಗಟ್ಟಿನ ಶ್ರಮಕ್ಕೆ ಸಾಕ್ಷಿಯಾಯಿತು. ಅನಂತರ ಎರಡು ಸಾವಿರದ ಹದಿನಾರರಲ್ಲಿ ಸುತ್ತುಪೌಳಿ ಪಾಕಶಾಲೆಯನ್ನೊಳಗೊಂಡ ಪ್ರಸಾದ ಭೋಜನಕ್ಕೆ ನೂತನ ಕೊಠಡಿ ಮತ್ತು ಹೊರಾಂಗಣಕ್ಕೆ ಶಿಲಾಹಾಸುಗಳ ನಿರ್ಮಾಣದೊಂದಿಗೆ ಎರಡನೇ ಬಾರಿಯೂ ಬ್ರಹ್ಮಕಲಶೋತ್ಸವವು ನಡೆಯಿತು. ಇಂದು ಮೊಂಟೆತ್ತಡ್ಕ ಕ್ಷೇತ್ರವು ಪ್ರತಿದಿನ ಅನ್ನ ಸಂತರ್ಪಣೆಯೊಂದಿಗೆ ಭಕ್ತ ಜನರನ್ನ ಶ್ರೀ ದುರ್ಗೆಯ ಸನ್ನಿಧಿಗೆ ಆಕರ್ಷಿಸುತ್ತಿದೆ.
ಹರಿ ಓಂ ಗುಂ ಗುರುಭ್ಯೋ ನಮಃ. ಗಂಗಣಪತೇ ನಮಃ. ಶ್ರೀ ದುರ್ಗಾ ಪರಮೇಶ್ವರಿಯೇ ನಮಃ. ನನ್ನ ಹೆಸರು ಶ್ರೀಧರ ಉಪಾಧ್ಯಾಯ ಅಂತೇಳಿ ಇಲ್ಲಿ ಪ್ರಧಾನ ಅರ್ಚಕರಾಗಿ ಸುಮಾರು ಮೂವತ್ತೈದು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೇನೆ. ಈ ಕ್ಷೇತ್ರವು ಭಾರಿ ಪುರಾತನ ಕ್ಷೇತ್ರವಾಗಿದ್ದು ಬೆಳ್ತಂಗಡಿ ತಾಲೂಕಿನ ಒಂದು ಕುಗ್ರಾಮದಲ್ಲಿ ಇರುವಂತಹ ದೇವಸ್ಥಾನ ಆಗಿದೆ. ಇಲ್ಲಿ ದೇವಿಯು ಉದ್ಭವ ಲಿಂಗವಾಗಿ ಪ್ರಸಿದ್ಧಿ ಪಡೆದಿದ್ದಾರೆ. ಹಾಗೆ ಆ ದೇವಿಯು ಹಿಂದಿನ ಕಾಲದಲ್ಲಿ ಕಾಡಿನಲ್ಲಿ ವಿಹರಿಸುತ್ತಾ ಇರುವಾಗ ಈ ಬಿಲ್ಲವ ಸಮಾಜದ ಒಂದು ಯಜಮಾನನಿಗೆ ದೇವಿಯು ಪ್ರತ್ಯಕ್ಷವಾಗಿ ಕಂಡು ಬರ್ತಾ ಇದ್ಲಂತೆ. ಆ ಸಂದರ್ಭದಲ್ಲಿ ಅವರು ದಿನ ದೇವರನ್ನು ನೋಡ್ತಾ ಇರುವಾಗ ಅವನ ವ್ಯವಹಾರದಲ್ಲಿ ಸಂಪಾದನೆಯು ಕುಸಿತ ಬರ್ತದೆ. ಅಂತಹ ಸಂದರ್ಭದಲ್ಲಿ ಕೆಲವು ದಿನಗಳ ನಂತರ ಅವನ ಹೆಂಡತಿಯು ಹಿಂಬಾಲಿಸಿಕೊಂಡು ಬಂದು ಅವರಿಗೆ ಗೊತ್ತಿಲ್ಲದ ಹಾಗೆ ಹಿಂಬಾಲಿಸ್ತಾ ಬರ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಅವರಿಗೆ ಆ ಯಜಮಾನನು ದೇವರನ್ನು ನೋಡಿ ತಲ್ಲೀನನಾಗಿರ್ತಾನೆ. ಅಂತಹ ಸಂದರ್ಭದಲ್ಲಿ ಅವನ ಹಿಂದೆ ಹಿಂದೆ ಇದ್ದಂತಹ ಅವನ ಹೆಂಡತಿಯು ಇವರು ಯಾರ ಹುಡುಗಿಯನ್ನು ನೋಡ್ತಾ ಇರ್ತಾರೆ ಅಂತೇಳಿ ಅವಳಿಗೆ ಅವರ ಮೇಲೆ ಕೋಪ ಬರ್ತದೆ. ಆ ಕೋಪ ಬರುವ ಸಂದರ್ಭದಲ್ಲಿ ದೇವಿಯು ಅವರಿಗೆ ಕಲ್ಲಾಗಿ ಕಲ್ಲಾಗುವಂತಹ ಶಾಪ ಕೊಡ್ತಾರೆ. ದೇವಿ ಕೂಡ ಕಲ್ಲಿನ ರೂಪದಲ್ಲಿ ಇಲ್ಲಿ ನೆಲೆಸಿರ್ತಾರೆ. ಆ ಕಲ್ಲಿನ ರೂಪಿನಲ್ಲಿ ನೆಲೆಸಿದ್ದರೂ ಆ ಸಿಟ್ಟಿನಲ್ಲಿ ಆ ಲಿಂಗ ಕೂಡ ಮೂರು ಭಾಗವಾಗಿ ಪ್ರಥಮ ನಮ್ಮ ಶಿಬಾಜೆ ಗ್ರಾಮದಲ್ಲಿ ಹಾಗೂ ದ್ವಿತೀಯವಾಗಿ ಇಲ್ಲೇ ಸಮೀಪ ಮೂರು ಕಿಲೋಮೀಟರ್ ದೂರದಲ್ಲಿ ಅಮ್ಮಾಜೆ ಎಂಬ ಪ್ರಸಿದ್ಧಿಯಲ್ಲಿ ಅಲ್ಲಿ ಕೂಡ ದೇವಿ ನೆಲೆಸಿರ್ತಾರೆ. ಮತ್ತು ಬೂಡುಮುಗೇರಿ ಎಂಬಲ್ಲಿ ಇಲ್ಲಿಯ ಒಂದು ದೇವರ ಒಂದು ಅಂಶದ ಲಿಂಗವನ್ನು ಪ್ರತಿಷ್ಠ ದೇವಸ್ಥಾನವನ್ನು ಕಟ್ಟಿರ್ತಾರೆ. ಮತ್ತು ಇಲ್ಲಿ ಹರಕೆ ರೂಪದಲ್ಲಿ ಜಾನುವಾರುಗಳಿಗೆ ಅನಾರೋಗ್ಯ ಅಥವಾ ಕಾಣೆಯಾದಾಗ ಅಥವಾ ಹಸುಗಳು ಕರು ಹಾಕದೇ ಇದ್ದಾಗ ಯಾವುದೇ ಸಮಸ್ಯೆಗಳು ಇದ್ದಲ್ಲಿ ಬಿದಿರ ಗಂಟೆಯನ್ನು ದೇವರಿಗೆ ಒಪ್ಪಿಸುವ ವಾಡಿಕೆ. ಅಂತಹ ಬಿದಿರ ಗಂಟೆಯನ್ನು ಒಪ್ಪಿಸಿಕೊಳ್ಳುವಂತಹ ಹರಕೆಯನ್ನು ಜನಗಳು ಹೇಳಿಕೊಳ್ಳುವಾಗ ದೇವರು ಪ್ರಸನ್ನರಾಗಿ ಅವರ ಹರಕೆಯನ್ನು ಈಡೇರಿಸ್ತಾರೆ. ಅಂತಹ ಸಂದರ್ಭದಲ್ಲಿ ದೇವರಿಗೆ ಈ ಬಿದಿರ ಗಂಟೆಯನ್ನು ತಂದು ಒಪ್ಪಿಸ್ತಾರೆ. ಮತ್ತು ಹಿಂದಿನ ಕಾಲದಲ್ಲಿ ದೇವರಿಗೆ ಜಾನುವಾರುಗಳನ್ನೇ ಹಸು ಕರು ಅಥವಾ ಇನ್ನಾವುದೇ ಸೊತ್ತುಗಳನ್ನು ದೇವರಿಗೆ ತಂದು ಅರ್ಪಿಸ್ತಾ ಇದ್ದರು. ಅಂತಹ ಸಂದರ್ಭದಲ್ಲಿ ಅದನ್ನು ಜಾತ್ರಾ ಸಂದರ್ಭದಲ್ಲಿ ಏಲಂ ಮಾಡಿ ಹೊರಗೆ ಕೊಡ್ತಾಯಿದ್ರು. ಆದರೂ ಈಗಿನ ಸಂದರ್ಭದಲ್ಲಿ ಆ ಏಲಂ ಮಾಡುವಾಗ ಹಸು ಕರುಗಳು ಬೇರೆ ಕಡೆ ಹೋಗೋದ್ರಿಂದ ಅದನ್ನು ನಿಲ್ಲಿಸಿ ಅದೇ ಆ ದನಗಳ ಮೌಲ್ಯವನ್ನು ತಂದು ಇಲ್ಲಿ ಪ್ರಾರ್ಥನೆ ಮಾಡಿ ದೇವಿ ಸನ್ನಿಧಾನಕ್ಕೆ ಒಪ್ಪಿಸ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ಪ್ರತಿ ವರ್ಷ ನಾಗರ ಪಂಚಮಿ, ಆನಂತರ ವರಮಹಾಲಕ್ಷ್ಮಿ ಪೂಜೆ, ಅನಂತರ ಗಣೇಶ ಚತುರ್ಥಿ, ಮತ್ತು ಆಶ್ವೀಜ ಮಾಸದಲ್ಲಿ ಪಾಡ್ಯ ಮೊದಲುಗೊಂಡು ನವಮಿ ಪರ್ಯಂತ ನವರಾತ್ರಿ, ಮತ್ತು ವಿಜಯದಶಮಿ ದಿವಸ ಅಕ್ಷರಾಭ್ಯಾಸ, ಆನಂತರ ವರ್ಷಾವಧಿ ಜಾತ್ರೆ ಫೆಬ್ರವರಿ ಇಪ್ಪತ್ತೇಳು ಇಪ್ಪತ್ತೆಂಟು ಸಾಮಾನ್ಯ ವರ್ಷಾವಧಿ ಜಾತ್ರೆ ಆಗ್ತಾ ಇರ್ತದೆ. ಆನಂತರ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಮಾಸದಲ್ಲಿ ಅದೇ ಸಾಮೂಹಿಕ ಸತ್ಯನಾರಾಯಣ ಪೂಜೆ, ರಾಮನವಮಿಯಂದು ಸಾಮೂಹಿಕ ಸತ್ಯನಾರಾಯಣ ಪೂಜೆ ನಡೀತಾ ಇರ್ತದೆ. ಮತ್ತು ಅದೇ ಭಕ್ತಾದಿಗಳು ಯಾವುದೇ ರೂಪದಲ್ಲಿ ದೇವಿಯನ್ನು ನಂಬಿಕೊಂಡು ಒಂದು ಮದುವೆ ಆಗದವರು ದೇವಿ ಸನ್ನಿಧಾನದಲ್ಲಿ ದೇವರಿಗೆ ಸೀರೆ ಸೀರೆಗೆ ಸಂಬಂಧಪಟ್ಟ ದೇವಿಗೆ ಸಂಬಂಧಪಟ್ಟ ಅಲಂಕಾರ ವಸ್ತುಗಳನ್ನು ಹರಕೆ ರೂಪದಲ್ಲಿ ಒಪ್ಪಿಸುವಂತೆ ಹರಕೆ ಹೇಳಿಕೊಂಡ್ರೆ ಅವರಿಗೆ ಶೀಘ್ರ ಮದುವೆ ಆಗುವಂತಹ ಸನ್ನಿವೇಶಗಳು. ಮತ್ತು ಅನಾರೋಗ್ಯದ ಸಂದರ್ಭದಲ್ಲಿ ಹಿಂದಿನ ಕಾಲದಲ್ಲಿ ಮಣ್ಣಿನ ರೂಪದಲ್ಲಿ ಯಾವುದೇ ಕಾಯಿಲೆ ಕಷಾಯಗಳು ಬಂದರೂ ಅದನ್ನು ಮಣ್ಣಿನ ರೂಪದಲ್ಲಿ ದೇವರಿಗೆ ತಂದು ಒಪ್ಪಿಸ್ತಿದ್ರು. ಅದೇ ಅಸ್ತಮ ಅಥವಾ ಉಬ್ಬಸ ಇಂತಹ ಇನ್ನು ಸಂದರ್ಭದ ಸಂದರ್ಭದಲ್ಲಿ ಬಾವಿ ಹಗ್ಗವನ್ನು ಹರಕೆ ರೂಪದಲ್ಲಿ ತಂದೊಪ್ಪಿಸುವ ವಾಡಿಕೆ ಇದೆ. ಮತ್ತು ಈ ದೇವಸ್ಥಾನವು ಎರಡು ಸಾವಿರದ ಒಂದರಲ್ಲಿ ಪ್ರಥಮ ಬ್ರಹ್ಮಕಲಶೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಆನಂತರ ಎರಡನೇ ಬ್ರಹ್ಮಕಲಶವು ಎರಡು ಸಾವಿರದ ಹದಿನಾರನೇ ಇಸವಿಯಲ್ಲಿ ಎರಡನೇ ಸಲ ಬ್ರಹ್ಮ ಕಲಶೋತ್ಸವ ನಡೆದಿದೆ. ಆನಂತರ ಸದಾ ನಿತ್ಯ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣಾ ಸೇವೆ ನಡೀತಾ ಇದೆ. ಈ ರೀತಿ ಅನೇಕ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ದೇವಿಯು ನಡೆಸಿಕೊಂಡು ಬರ್ತಾ ಇದ್ದಾರೆ.